ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಶೇಷವಾಗಿ ಈ ಒಂದು ಒಳ ಮೀಸಲಾತಿ ವರದಿ ಜಾರಿ ಆದಮೇಲೆ ತುಂಬಾ ನೇಮಕಾತಿ ಅಧಿಸೂಚನೆಗಳು ಹೊರಬರೋದು ಬಾಕಿ ಇದೆ. ಅದರಲ್ಲಿ ಮುಖ್ಯವಾಗಿ ಕಳೆದ ಒಂದು ಬಹಳ ವರ್ಷಗಳಿಂದ ನೋಟಿಫಿಕೇಷನ್ ಆಗದೇ ಇರುವಂಥದ್ದು ಅಂತಂದರೆ ಅಬಕಾರಿ ಇಲಾಖೆದು. ಅಬಕಾರಿ ಇಲಾಖೆಯಲ್ಲಿ ಸ್ಪೆಸಿಫಿಕ್ ಆಗಿ excise sub inspector and excise guard, ಈ ಹಿಂದೆ ಏನು ಎಕ್ಸೈಸ್ ಗಾರ್ಡ್ ಅಂತ ಕರಿತಿದ್ರು, ಬಟ್ ಈಗ ಅಬಕಾರಿ ಪೇದೆ ಅಂತ ಕರೀತಾರೆ. ಸೊ ಇದರಲ್ಲಿ 942 ಅಬಕಾರಿ ಪೇದೆ ಹುದ್ದೆಗಳು, 265 ಎಕ್ಸೈಸ್ sub inspector ಹುದ್ದೆಗಳಿಗೆ ಖಂಡಿತವಾಗಿಯೂ ಅಧಿಸೂಚನೆ ಆಗುತ್ತೆ. ಸೊ ತುಂಬ ಜನಕ್ಕೆ ಇರುವಂಥ ಡೌಟ್ ಏನು ಅಂತಂದರೆ, ನಾನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ ಯಾವ ನೋಟಿಫಿಕೇಷನ್ ಆಗುತ್ತೆ ಆ್ಯಂಡ್ ಏನೆಲ್ಲ ಡೀಟೇಲ್ಸ್ ಅಂತ. ಅದರಲ್ಲಿ ತುಂಬ ಜನ ಕೇಳಿದ್ರಿ, ನೀನು ಒಂದು ನೇಮಕಾತಿ ಆದರೆ ನಮಗೆ ವಯೋಮಿತಿ ಸಡಿಲಿಕೆ ಸಿಗುತ್ತಾ ಅಂತ. ಸೊ ಖಂಡಿತವಾಗಿ ವಯೋಮಿತಿ ಸಡಿಲಿಕೆ ಬಗ್ಗೆ ಮಾಹಿತಿ ನೀಡ್ತೀನಿ. ಆ್ಯಂಡ್ ಅಗೇನ್ ಪಠ್ಯಕ್ರಮ ಏನೆಲ್ಲ ಓದಬೇಕು ಆ್ಯಂಡ್ ಎಷ್ಟು ಕ್ವಶನ್ಸ್ ಇರುತ್ತೆ ಆ್ಯಂಡ್ ಯಾವೆಲ್ಲ ಕ್ವಶನ್ ಎಕ್ಸಾಮ್ ಪ್ಯಾಟರ್ನ್ ಏನಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮುಂಬರುವ ನೇಮಕಾತಿಗಳಲ್ಲಿ ಒಂದು ಬೃಹತ್ ನೇಮಕಾತಿ excise sub inspector and excise guard ಅಂದರೆ ಅಬಕಾರಿ ಪೇದೆದು. ಸೊ 2019ರ ನಂತರ ಇಲ್ಲಿವರೆಗೂ ಕೂಡ ನೋಟಿಫಿಕೇಷನ್ ಆಗಿಲ್ಲ. ಸೊ ಆದರೆ ಈಗ ಈ ವರ್ಷ ಏನಾದರೂ ನೋಟಿಫಿಕೇಷನ್ ಮಾಡಿದರೆ ಏಜ್ ರಿಲ್ಯಾಕ್ಸೇಷನ್ ಸಿಗುತ್ತಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಏಜ್ ರಿಲ್ಯಾಕ್ಸೇಷನನ್ನು ಸರ್ಕಾರ ಕೊಡಬೇಕು. ಕಾರಣ ಯಾಕೆ ಅಂತಂದರೆ ಕೋವಿಡ್ ಆದಮೇಲೆ ನೋಟಿಫಿಕೇಷನ್ ಆಗಿಲ್ಲ ಒಂದು, ಆ್ಯಂಡ್ ಒಳ ಮೀಸಲಾತಿಯಿಂದಾಗಿ ಮತ್ತೆ ಒಂದು ವರ್ಷ ಅಭ್ಯರ್ಥಿಗಳದ್ದು ವೇಸ್ಟ್ ಆಗಿದೆ, ಇಲ್ಲಿ ಯಾವುದೇ ಅಧಿಸೂಚನೆಗಳಿಲ್ಲದೆ. ಸೊ ಈ ಕಾರಣಕ್ಕೆ ಖಂಡಿತವಾಗಿಯೂ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು. ಬಟ್ ಈ ಹಿಂದೆ 2019ರಲ್ಲಿ ನೋಟಿಫಿಕೇಷನ್ ಆಗಿದ್ದಾಗ ಎಷ್ಟಿತ್ತು ವಯೋಮಿತಿ ಅಂದರೆ, ಎಷ್ಟು ವಯೋಮಿತಿಯವರೆಗೂ ಕೂಡ ಅಂದರೆ ಏಜ್ ಲಿಮಿಟ್ ಜನರಲ್ಗೆ ಆ್ಯಂಡ್ OBC ಅವರಿಗೆ, ಕೆಟಗರಿ 1 SC ST ಅವರಿಗೆ ಎಷ್ಟಿತ್ತು ಅಂತ ನೋಡೋದಾದರೆ, ಈ ಹಿಂದೆ 21 ವರ್ಷ ಮಿನಿಮಮ್ ಏಜ್ ಇತ್ತು. ಅಂದರೆ ಮಿನಿಮಮ್ 21 ವರ್ಷ ಆಗಿರಬೇಕು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ. ಜನರಲ್ ಮೆರಿಟ್ ಅವರಿಗೆ 26 ವರ್ಷ ಆ್ಯಂಡ್ OBC ಅವರಿಗೆ 29 ವರ್ಷ, ಕೆಟಗರಿ 1 SC ST ಅವರಿಗೆ 31 ವರ್ಷದವರೆಗೂ ಏಜ್ ಲಿಮಿಟನ್ನು ಕೊಡಲಾಗಿತ್ತು ಈ ಹಿಂದಿನ ನೇಮಕಾತಿಯಲ್ಲಿ. ಜನರಲ್ ಮೆರಿಟ್ ಅವರಿಗೆ 26 ವರ್ಷ ಆ್ಯಂಡ್ OBC ಅವರಿಗೆ 29, ಕೆಟಗರಿ 1 SC ST ಅವರಿಗೆ 31 ವರ್ಷದವರೆಗೂ ಅರ್ಜಿಯನ್ನು ಸಲ್ಲಿಸ್ಬೋದಾಗಿತ್ತು. ಆ್ಯಂಡ್ ಅಗೇನ್ ಈ ಬಾರಿ ಏನಾದರೂ ನೇಮಕಾತಿ ಮಾಡಿದರೆ ಖಂಡಿತವಾಗಿ ಒಂದು ಬಾರಿಗಾದರೂ ಏಜ್ ರಿಲ್ಯಾಕ್ಸೇಷನ್ನ ಕೊಡಬೇಕು. Even not only excise sub inspector, police sub inspector, civil police sub ಇನ್ಸ್ಪೆಕ್ಟರ್ಗೂ ಕೂಡ ಕೊಡಬೇಕು ಅನ್ನುವಂಥದ್ದು ಒಂದು ದೊಡ್ಡ ಡಿಮ್ಯಾಂಡ್ ಇದೆ. ಸೊ ಅವೆರಡನ್ನು ಕೂಡ ಕೊಟ್ಟರೆ ಖಂಡಿತವಾಗಿಯೂ ಸರ್ಕಾರದಿಂದ ಅಭ್ಯರ್ಥಿಗಳಿಗೆ ಒಂದು ರೀತಿ ದೊಡ್ಡ ಮಟ್ಟದ ಸಹಾಯ ಆಗುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಎಕ್ಸೈಸ್ sub inspector ಮತ್ತು ಪೊಲೀಸ್ sub inspector ಸಿವಿಲ್ಗೆ, ಅಬಕಾರಿ ಮತ್ತು ನಾಗರಿಕ ಪೊಲೀಸ್ sub inspector ಇವೆರಡರಲ್ಲೂ ವ್ಯತ್ಯಾಸ ಇಷ್ಟೇ. ನೀವು ESI ಏನಾದರೂ ಪರೀಕ್ಷೆ ಬರೆದ್ರೆ ಇಲ್ಲಿ ಮೊದಲು ನಿಮಗೆ ರಿಟನ್ ಟೆಸ್ಟ್ ಇರುತ್ತೆ. ಸೊ ಇದನ್ನು ಪಾಸ್ ಆದರೆ ಮಾತ್ರ ನಿಮಗೆ ಫಿಸಿಕಲ್ಗೆ ಆಯ್ಕೆ ಮಾಡ್ತಾನೆ. ಬಟ್ ಸಿವಿಲ್ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರಲ್ಲಿ ನೀವು ಮೊದಲು ಫಿಸಿಕಲ್ ಅಟೆಂಡ್ ಮಾಡಿ ನಂತರ ಎಕ್ಸಾಮ್ ಬರೀಬೇಕಿರುತ್ತೆ. ಸೊ ಇಲ್ಲಿ ಸೇಮ್ ಎರಡರ ರೀತಿ ಎಕ್ಸಾಮ್ ಪ್ಯಾಟರ್ನ್ ಸೇಮ್ ಇದೆ. ಬಟ್ ಇಲ್ಲಿ ಪೇಪರ್ 1 ಒಂದು ವ್ಯತ್ಯಾಸ ಇದೆ. ಎಕ್ಸೈಸ್ ಸಬ್ ಇನ್ಸ್ಪೆಕ್ಟ್ರಲ್ಲಿ ಪೇಪರ್ 1 ನೀವು 50 ಅಂಕಗಳಿಗೆ ಫೇಸ್ ಮಾಡಬೇಕಾಗತ್ತೆ. ಸೊ ಅದರಲ್ಲಿ ಪ್ರಬಂಧ ಮತ್ತು ಭಾಷಾಂತರ ಇರುತ್ತೆ, ಬಟ್ ಸಂಕ್ಷಿಪ್ತ ಬರವಣಿಗೆ ಇರಲ್ಲ. ಓನ್ಲಿ ಟ್ರಾನ್ಸ್ಲೇಷನ್ ಆ್ಯಂಡ್ ಎಸ್ಸೆ ಇರುತ್ತೆ. ಪ್ರಬಂಧ ನಿಮಗೆ 30 ಅಂಕಗಳಿಗೆ ಬರೀಬೇಕಾಗುತ್ತೆ ಆ್ಯಂಡ್ ಟ್ರಾನ್ಸ್ಲೇಷನ್ 20 ಅಂಕಗಳಿಗೆ ಇರುತ್ತೆ. ಸೊ ಒಟ್ಟು 50 ಮಾರ್ಕ್ಸಿನ ಕ್ವಶನ್ ಪೇಪರ್ ಇರುತ್ತೆ ನಿಮಗೆ. ಸೊ ಪೇಪರ್ 2 150 ಮಾರ್ಕ್ಸ್ ಇರುತ್ತೆ. 150 ಮಾರ್ಕ್ಸ್ಗೆ ನೀವು ಪೇಪರ್ 2 ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ದು ಅಟೆಂಡ್ ಮಾಡಬೇಕು. ಸೊ 100 ಕ್ವಶನ್ಸ್ಗಳಿರುತ್ತೆ, 1.5 ಮಾರ್ಕ್ಸ್ ನಿಮ್ಗೆ ಗೊತ್ತೇ ಇದೆ. ಸೊ ಇದರಲ್ಲಿ ನೀವು ಎಷ್ಟು ಅಂಕ ತೆಗೆದುಕೊಳ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಒಂದು ಮೆರಿಟ್ ಲಿಸ್ಟಲ್ಲಿ ನೀವು ಆಯ್ಕೆ ಆಗುವಂಥ ಸಂಭವನೀಯತೆಯನ್ನು ಸೂಚಿಸುತ್ತೆ. ಸೊ ಇಷ್ಟು ಎಕ್ಸೈಸ್ sub inspector ಅಪ್ಕಮಿಂಗ್ ರೆಕ್ರೂಟ್ಮೆಂಟ್ನ ಒಂದು ನೋಟಿಫಿಕೇಷನ್ ಆದರೆ ಇದರಲ್ಲಿ ನಿಮಗೆ ಏನೆಲ್ಲ ವಿಶೇಷತೆ ಇರುತ್ತೆ, ಎಸ್ಪೆಷಲಿ ಏಜ್ ರಿಲ್ಯಾಕ್ಸೇಷನ್, ಇದು ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಇರುವಂಥದ್ದು. ಆ್ಯಂಡ್ ಸಿಲೆಬಸ್ಸಲ್ಲಿ ಪೇಪರ್ 1 ನೀವು ಎಸ್ಸೆಗೆ ಆ್ಯಂಡ್ ಟ್ರಾನ್ಸ್ಲೇಷನ್ಗೆ ಆರಾಮಾಗಿ ಮ್ಯಾಗ್ಝಿನ್ಸು ಬೇರೆ ಬೇರೆ ನಿಮ್ಗೆ ಆಥರ್ ಬುಕ್ಸ್ ಸಿಗುತ್ತೆ. ಆ್ಯಂಡ್ ಪೇಪರ್ 2 GKಗೆ, GK ಪೇಪರ್ಗೆ ನಿಮ್ಗೆ ಗೊತ್ತೇ ಇದೆ, Indian constitution, geography, economy, polity ಸಂಬಂಧಪಟ್ಟ ಹಾಗೆ ಕರೆಂಟ್ ಅಫೇರ್ಸ್ ಎಲ್ಲ ನಾರ್ಮಲ್ ನೀವೇನು PSI ಪರೀಕ್ಷೆಗೆ ಏನು ಪ್ರಿಪ್ರೇಷನ್ ಮಾಡ್ತೀರ ಅದೇ ಬುಕ್ಗಳನ್ನೇ ಓದಬೇಕು. ಅದನ್ನು ಬಿಟ್ಟು ಏನು ಹೊರತಾಗಿ ವಿಶೇಷ ಅನ್ನೋದು ಏನಿಲ್ಲ, ಇಲ್ಲಿ ಸೇಮ್ ಇರುತ್ತೆ. ಬಟ್ ಇದು ನಿಜವಾಗಲೂ ಎಕ್ಸೈಸ್ sub inspector ಒಂದು ಒಳ್ಳೆಯ ಹುದ್ದೆ. ಅಂದರೆ ಈಗ ಪೊಲೀಸ್ sub inspector ಸಿವಿಲ್ಗೆ ಹೋಲಿಸಿದ್ರೆ ಸ್ವಲ್ಪ ಒತ್ತಡ ಕಮ್ಮಿ ಇರುವಂಥದ್ದು ಡ್ಯೂಟಿ ಲೆವೆಲಲ್ಲಿ ನೋಡಿದ್ರೆ ಓಕೆ. ಬಟ್ ನೀವು ಸಿವಿಲ್ ಪೊಲೀಸ್ sub inspector ಕೆಲವ್ರಿಗೆ ಡ್ರೀಮ್ ಇರುತ್ತೆ, ಅವ್ರಿಗೂ ಕೂಡ ನೋಟಿಫಿಕೇಷನ್ ಇದೆ. 600 ಹುದ್ದೆಗಳದ್ದು ಬರೋಬ್ಬರಿ ನಿಮಗೂ ಕೂಡ ನೋಟಿಫಿಕೇಷನ್ ಆಗುತ್ತೆ. ಬಟ್ ಎರಡಕ್ಕೂ ಕೂಡ ವಯೋಮಿತಿ ಸಡಿಲಿಕೆಯನ್ನು ನೀಡಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್. ಕಾರಣ ನಿಮ್ಗೆ ಗೊತ್ತೇ ಇದೆ, ನೋಟಿಫಿಕೇಷನ್ ಆಗಿಲ್ಲ ಒಂದು ಏಜ್ ರಿಲ್ಯಾಕ್ಸೇಷನ್ ಕಾರಣಕ್ಕೆ, ಇನ್ನೊಂದು ಕಾರಣ ಒಳ ಮೀಸಲಾತಿ ವರದಿ ಜಾರಿಗೆ ತಡ ಆಗ್ತಾ ಇರೋದು. ಈ ಎರಡು ಕಾರಣದಿಂದಾಗಿ ವಯೋಮಿತಿ ಸಡಿಲಿಕೆಯನ್ನು ಈ ಎರಡೂ ನೋಟಿಫಿಕೇಷನ್ಗಳಿಗೆ ಕೊಟ್ಟರೆ ಖಂಡಿತವಾಗಿ ತುಂಬ ವರ್ಷದಿಂದ ಕಾಯ್ತಾ ಇದ್ದಾರೆ ಕೆಲವರು ಅಭ್ಯರ್ಥಿಗಳು. ಇವು ಒಂಥರ ಡ್ರೀಮ್ ಜಾಬ್ ಇದ್ದಂಗಿದೆ excise sub inspector and police sub inspector civil. So ಇವೆರಡಕ್ಕೂ ಕೂಡ ತುಂಬ ಆಸ್ಪಿರೆಂಟ್ಸ್ ಇದ್ದಾರೆ. ಎಸ್ಪೆಷಲಿ 545 402 ಆದಮೇಲೆ ಯಾವ ನೋಟಿಫಿಕೇಷನ್ ಆಗಿಲ್ಲ. ಈಗ ಆದರೆ ನೆಕ್ಸ್ಟು 600 ಆಗೋದು. ಆ್ಯಂಡ್ ಪೊಲೀಸ್ ಸಿವಿಲ್ ಕಾನ್ಸ್ಟೇಬಲ್ದು ಕೂಡ ನೋಟಿಫಿಕೇಷನ್ ಬಾಕಿ ಇದೆ, ಅದು ಕೂಡ ಆಗುತ್ತೆ. ಸೊ ಇಷ್ಟು ಎಕ್ಸೈಸ್ sub inspector ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಆ್ಯಂಡ್ ಎಕ್ಸೈಸ್ ಪೇದೆಗೆ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ನಾನು ಇದರಲ್ಲಿ ಮಾಹಿತಿ ಹೇಳಿಲ್ಲ, ಓನ್ಲಿ ESIದಷ್ಟೇ ಹೇಳಿದ್ದೀನಿ. ಎಕ್ಸೈಸ್ ಗಾರ್ಡ್ದು ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ, ಅದು ಪೇಪರ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಎಕ್ಸಾಮು, ಸೇಮ್ ನಿಮಗೆ FD SD syllabus ಬರುತ್ತಲ್ಲ ಆ ರೀತಿ ಕ್ವಶನ್ ಪೇಪರ್ ಇರುತ್ತೆ. ಸೊ ಅದ್ರ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕಿಷ್ಟು ಮಾಹಿತಿ ಇದೆ. ಧನ್ಯವಾದಗಳು.